ಹೊರತು ಯಾರಿಗೂ ದೊಡ್ಡಪ್ಪನೆಂದು ಬಾಯಿಗೆ ಬಂದಂತೆ ಹರಟಿದ ನೀನು ಇಂದು ಪ್ರಾಣ ಭೀತಿಯಿಂದ ತಲೆ ತಗ್ಗಿಸಿದ್ದನ್ನು ಕಂಡು ನನಗೆ ಕನಿಕರವಾಗ್ತಾ ಇದೆ. ಪ್ರಾಣ ಭೀತಿಗೆಂದು ತಲೆ ತಗ್ಗಿಸಿದವರು ತಲೆ ಕಾಯುವುದೇ ಈ ಪಾಂಡವರ ದಯ್ಯ. ಬಬ್ರುವಾಹನ, ಪ್ರಾಣ ಭೀತಿಯಿಂದ ತಲೆ ತಗ್ಗಿಸಿಲ್ಲ, ನನ್ನ ಜನ್ಮಕ್ಕೆ ಕಾರಣರಾದವರು ನೀವೇ ಎಂದು ತಿಳಿದ ಮೇಲೆ ಭಕ್ತಿಯಿಂದ ತಲೆ ತಗ್ಗಿಸಿರುವೆ. ಛೆ, ದೂರ ಸರಿ. ಯಾರು ನಿನ್ನ ತಂದೆ? ಪರಶಿವನಿಂದ ಪಾಶುಪತ ಪಡೆದ ಪರಮವೀರ, ಗಾಂಡೀವವನ್ನು ಅಗ್ನಿಗಾಹುತಿ ಮಾಡಿ ಗಾಂಡೀವ ಪಡೆದ ಗಂಡುಗಲಿ ಪಾರ್ಥ. ಕೇಳಿದರ, ಕೇಳಿದರ ವಿಚಿತ್ರವಾದ ಮಾತುಗಳನ್ನು? ಪರಶಿವನಿಂದ ಪಾಶುಪತಾಸ್ತ್ರ ಪಡೆದ ಪಾರ್ಥ ಅಂದರೆ ನಾನು, ಈತನ ತಂದೆಯಂತೆ. ಯಾಕೆ, ಯಾಕೆ ಈ ಪರಿಹಾಸ? ಯಾಕೆ ಈ ವಿಚಿತ್ರವಾದ ನಗು? ಉಕ್ಕಿ ಬರುತ್ತಿರುವ ಪುತ್ರ ವಾತ್ಸಲ್ಯಕ್ಕೋ ಅಥವಾ ಅಶ್ವಮೇಧ ಕುದುರೆಯನ್ನು ಕಟ್ಟಿ ಕಪ್ಪು ಕಾಣಿಕೆ ನೀಡೆಂಬ ಆಕ್ರೋಶಕ್ಕೋ? ಎರಡಕ್ಕೂ ಅಲ್ಲ. ನೀನು ನನ್ನನ್ನು ತಂದೆ ಎಂದೇ ಅಲ್ಲ, ಅದಕ್ಕೆ. ಹಿಂದೆ ನನ್ನ ತಾಯಿಯಿಂದ ತಿಳಿದು ಬಂದಿದ್ದು ನನ್ನ ಜನ್ಮಕ್ಕೆ ಕಾರಣರಾದವರು ನೀವೇ ಎಂದು. ತಾಯಿ? ಯಾರು ನಿನ್ನ ತಾಯಿ? ರಂಭೆಯೋ, ಊರ್ವಶಿಯೋ, ಮೇನಕೆಯೋ, ತಿಲೋತ್ತಮೆಯೋ? ಹರಿ ಹರಿ ಶಾಂತಂ ಪಾಪಂ. ಪರಮ ಪವಿತ್ರವಾದ ನನ್ನ ತಾಯಿಯನ್ನು ರಂಭೆ, ಊರ್ವಶಿ, ಮೇನಕೆಗೆ ಹೋಲಿಸ್ತಾ ಇದ್ದೀರಾ? ನ್ಯಾಯ ಧರ್ಮನೇ ನನ್ನ ಉಸಿರೆಂದು ಬಾಳ್ತಾ ಇರುವ ಧರ್ಮರಾಜನ ತಮ್ಮನ ಬಾಯಿಲಿಂತ ಮಾತುಗಳು ಬರಬೇಕು. ಏನ್ ಹೇಳಿದ್ರಿ? ಪಾಂಡವರ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗೆಲ್ಲಿದೆ? ಏನ್ ಹೇಳಿದ್ರಿ? ಪಾಂಡವರ ಬಗ್ಗೆ ಮಾತನಾಡುವ ಯೋಗ್ಯತೆ ನನಗಿದ್ದಾರೆ? ಅಮ್ಮ, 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 ಇಷ್ಟು ದಿನಗಳ ಕಾಲ ನನ್ನ ಜನ್ಮದ ಸೊಟ್ಟು ಮುಚ್ಚಿಟ್ಟಿದ್ದಕ್ಕಾಗಿ ಇಂದು ನನ್ನನ್ನು ಅಗ್ನಿಕೂಪದಲ್ಲಿ ತಳ್ತವೆ. ಪರಮವೀರ, ಯುದ್ಧ ಪರಂಪರೆಗಳಿಂದ ನಿಮ್ಮ ಬುದ್ಧಿಗೆ ಮಂಕು ಕವಿದಿರಬೇಕು. ಸ್ವಲ್ಪ ಯೋಚಿಸಿ ನೋಡಿ. ತೀರ್ಥಯಾತ್ರೆಯಿಂದ ಮಣಿಪುರಕ್ಕೆ ಬಂದಿದ್ದು ನನ್ನ ತಾಯಿ ಚಿತ್ರಾಂಗದೆಯನ್ನು ಕಂಡು ಗಾಂಧರ್ವ ರೀತಿಯಲ್ಲಿ ವಿವಾಹವಾಗಿದ್ದು ಯಾವುದೇ ನೆನಪಿಲ್ಲವೇ? ಛೆ, ಛೆ, ದೂರ ಸರಿ. ನಿಜವಾಗಿದ್ದರೆ ತಾನೇ ನೆನಪಿಲ್ಲಕ್ಕೆ. ಯಾವ ಗಾಂಧರ್ವ, ಯಾವ ಮಣಿಪುರ? ಕುರುಕ್ಷೇತ್ರ ಯುದ್ಧದಲ್ಲಿ ದ್ರೋಣಾಚಾರ್ಯರ ಚಕ್ರವನ್ನು ಭೇದಿಸಿ ಸಪ್ತ ಋಷಿಗಳನ್ನು ಸದೆಬಡಿದು ಮಿಂಚಿನಂತೆ ಬೆಳಗಿದ ಅವನು ನನ್ನ ಮಗ. ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ? ಕುರುಕ್ಷೇತ್ರ ಯುದ್ಧ ಕೇವಲ 8 8 ದಿನಗಳಲ್ಲಿ ಮುಗಿಸ್ತಾ ಇದ್ದ ಈ ನಿಮಗ ಬಬ್ರುವಾಹನ. ಏ, ಏ, ಮಾತಿಗೊಮ್ಮೆ ನನ್ನ ಮಗ, ನನ್ನ ಮಗ. ಹೋಗಿ ಕೇಳು ನಿನ್ನ ತಾಯಿಯನ್ನು, ನಿನ್ನ ಜನ್ಮಕ್ಕೆ ಕಾರಣ ನಿಮ್ಮಪ್ಪ ಯಾರು ಅಂತ. ಏನ್ ಹೇಳಿದ್ರಿ? ಈ ಮಾತುಗಳನ್ನು ಬೇರೆ ಯಾರಾದರೂ ಆಡಿದರೆ ಅವರ ಉದರವನ್ನು ಸೀಳಿ ರಣಚಂಡಿಗೆ ಅವತಾರ ಮಾಡ್ತಾ ಇದ್ದೆ. ಆದರೆ ನೀವು ಶ್ರೀಕೃಷ್ಣನ ಪರಮ ಭಕ್ತರು. ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ, ನನ್ನ ತಾಯಿಗೆ ದರ್ಶನ ಭಾಗ್ಯವನ್ನು ಕೊಡಿ, ಕೃತಾರ್ಥರನ್ನಾಗಿ ಮಾಡಬೇಕೆಂದು. ಛೆ, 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 ದೂರ ಸರಿ. ನೀನು ನಿಜವಾಗಿಯೂ ನನ್ನ ಮಗನೇ ಆಗಿದ್ದರೆ ಕುರುಕ್ಷೇತ್ರದಲ್ಲಿ ಬಾಣಗಳಿಗೆ ಎದೆ ಒಡ್ಡಿ ತಕ್ಕ ಉತ್ತರ ನೀಡ್ತಾ ಇದ್ದೆ. ಹೇಡಿ ತರ ಬಂದು ನನ್ನ ಕಾಲಿಡಬೇಕಾದ್ರೆ ನೀನು ಯಾರೋ ಜಾರಿಣಿಯ ಮಗನಿರಬೇಕು. ಆ ಜಾರಿಣಿ ಭಾರ್ಗವನು ಐದು ಪ್ರಾಣ ಪ್ರತಿರೋಧಿಸಬಲ್ಲೆ, ಕಾರ್ಗಿತ್ತನ್ನು ಕಾಲಲ್ಲಿ ಮೆಟ್ಟಿ ಅಡಗಿಸಬಲ್ಲೆ, ಬರೀ ಸಿಡಿಲ ಬಡಿತವನ್ನು ಬರೀ ಮುಷ್ಟಿಯಲ್ಲಿ ಇಡಬಲ್ಲೆ. ಆದರೆ ಈ ಮಾತುಗಳಿಂದ ಮಾತ್ರ ಸಹಿಸಲಾರೆ ಅರ್ಜುನ. ಮಲಗಿದ ಮೃತ್ಯು ದೇವತೆಯನ್ನು ಬಡಿದೆಬ್ಬಿಸಿದೆ. ಮಾತುಗಳಿಂದಲೇ ಮಾಡಿ ನಿನ್ನ ಚಿತೆಯನ್ನು ನೀನೇ ಸಿದ್ಧಪಡಿಸಿಕೊಂಡಿರುವೆ. ನಿನ್ನನ್ನು ಕಾಪಾಡಲು ತ್ರಿನೇತ್ರನ ಉರಿಗಣ್ಣೆ ತೆರೆದರು ನಿನ್ನ ರುಂಡವನ್ನು ಚೆಂಡಾಡದಿದ್ದರೆ ಬಬ್ರುವಾಹನನಲ್ಲ. ಜೈ ಹಿಂದ್.